Hi, ಎಲ್ರಿಗೂ ನಮಸ್ಕಾರ. ಕರ್ನಾಟಕ ಟಿವಿ ಎಂಟನೇ ವರ್ಷದ ಮುಗಿಸಿ ಒಂಬತ್ತನೇ ವರ್ಷಕ್ಕೆ ಕಾಲಿಡ್ತಾ ಇದೆ. ಒಂದು ಹೊಸ ಬ್ರ್ಯಾಂಚನ್ನು ಓಪನ್ ಮಾಡಿದ್ದಾರೆ. ಸೊ ಅವರಿಗೆ ಒಳ್ಳೇದಾಗಲಿ, ಶಿವಕುಮಾರ್ ಅವರಿಗೆ ಒಳ್ಳೇದಾಗಲಿ. ತುಂಬ ಕಷ್ಟಪಟ್ಟು ಎಲ್ಲಾನು ಏನು ಒಂದು ಏನಾದರೂ ಒಂದು ಸಾಧನೆ ಮಾಡಬೇಕಂತ ಅಂದ್ಕೊಂಡ್ರೆ ಬ್ಯಾಕ್ಗ್ರೌಂಡ್ ಇರಬೇಕು ಅಂತ ಹೇಳ್ತಾರೆ, ಮತ್ತು ಯಾರಾದರೂ ಸಪೋರ್ಟಿಗೆ ಬರಬೇಕು ಅಂತ ಹೇಳ್ತಾರೆ. ಬಟ್ ನಾನು ನೋಡ್ದಂಗೆ ಶಿವಕುಮಾರ್ ನನ್ನ ಅಣ್ಣ, ನಾನು ಶಿವಕುಮಾರ್ ತಂಗಿ, ಶಿವಕುಮಾರ್ ಸಿಸ್ಟರ್. ಚಿಕ್ಕದ್ರಿಂದ ನಾನು ಅವನ್ನ ನೋಡ್ತಾ ಬಂದಿದ್ದೀನಿ. ತುಂಬ ಕಷ್ಟದಲ್ಲೇ ನಾವು ಬೆಳೆದಿದ್ದೀವಿ, ಕಷ್ಟದಲ್ಲೇ ಅವನು ಅವನದು ಓನ್ ಟ್ಯಾಲೆಂಟ್ ಏನಿದೆ ಅದರಿಂದ ಅವನು ಮುಂದೆ ಬಂದು ಸಣ್ಣದಾಗಿ ಪ್ರಾರಂಭವಾದಂಥ ಈ ಯೂಟ್ಯೂಬ್ ಚಾನಲ್ನ ಇವತ್ತಿಷ್ಟು ದೊಡ್ಡದಾಗಿ ಬೆಳೆಸಿದ್ದಾನಂದರೆ ಅದಕ್ಕೆ ಅವನ ಶ್ರಮ ಮತ್ತು ಅವನ ಶ್ರದ್ಧೆ, ಕೆಲಸದಲ್ಲಿರೋ ಒಂದು ಶ್ರದ್ಧೆ ಕಾರಣ ಆಗತ್ತೆ. ಸೊ ಇನ್ನು ಮುಂದಕ್ಕೆ ಅವನು ತುಂಬ ಚೆನ್ನಾಗಿ ಬೆಳೀಲಿ. ಅಣ್ಣ ಅನ್ನೋ ಒಂದು ಹೆಮ್ಮೆ ನನಗೆ ತುಂಬ ಇದೆ. ಒಳ್ಳೇದಾಗಲಿ, ಆಲ್ the best Abhi ಅಣ್ಣ, ಅಭಿ ಅಣ್ಣ ಅಂತ ಕರಿತೀವಿ. ಆಲ್ the best Abhi ಅಣ್ಣ. ತುಂಬ ನಿನ್ನ ಮುಂದಿನ ಏನು ನಿಂದು ಗುರಿ ಇದೆ, ಇದಿಷ್ಟಕ್ಕೆ ಮುಗ್ಸಲ್ಲ ನೀನು, ನನಗೆ ಗೊತ್ತಿದೆ. ಇನ್ನು ದೊಡ್ಡದಾಗಿ ಬೆಳಿಬೇಕು ನೀನು, ತುಂಬ ಚೆನ್ನಾಗಿ ಎಲ್ಲರನ್ನು ರೀಚ್ ಆಗಿ ಈ ವ್ಯವಸ್ಥೆ ಏನಿದೆ ಇವತ್ತಿನ ಸಮಾಜದಲ್ಲಿ ಏನು ಕೊಡ್ಬೇಕಂತ ಇದೆಯಾ ನೀನು, ನಿನ್ನ ಗುರಿ ಏನಿದೆ ಅದನ್ನು ನೀನು ತಲುಪಿ ಎಲ್ಲರಿಗೂ ಒಂದು ಎಲ್ಲರಿಗೂ ಏನು ಇದು ನಡೀತಿದೆ ಇವತ್ತು ಪ್ರೆಸೆಂಟ್ಲಿ ಎಲ್ಲ ಅದನ್ನೆಲ್ಲಾನು ತಲುಪಿಸುವಂತಾಗಲಿ. ದೊಡ್ಡದಾಗಿ ಇನ್ನೂ ಈಗ ಇಷ್ಟು ಅಂತ ಹೋದರೆ ಒಂದಿಷ್ಟು ನೀನು ದೊಡ್ಡದಾಗಿ ಬೆಳಿಬೇಕನ್ನೋದು ನಂದು ಆಸೆ. ಒಳ್ಳೇದಾಗಲಿ, all the best, thank you.